ಸೋಮವಾರ ಚಿಕ್ಕಮಗಳೂರಿನ ಕುವೆಂಪು ನಗರದ ಕುವೆಂಪು ಉದ್ಯಾನವನದಲ್ಲಿ ಕುವೆಂಪುರವರ ಜನ್ಮದಿನದ ಪ್ರಯುಕ್ತ ಕನ್ನಡ ಸಾಹಿತ್ಯ ಪರಿಷತ್ ಕಸಬಾ ಹೋಬಳಿ, ಜಿಲ್ಲಾ ಯುವ ಘಟಕ ಮತ್ತು ನಗರ ಘಟಕದ ವತಿಯಿಂದ ವಿಶ್ವಮಾನವ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್ ವಹಿಸಿದ್ರು ಮತ್ತು ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಇದೇ ಸಮಯದಲ್ಲಿ ಹಿರೇಮಗಳೂರು ಪುಟ್ಟಸ್ವಾಮಿ ಅವರಿಗೆ ಕನ್ನಡ ಸಿರಿ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಯಿತು ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎಚ್.ಡಿ. ತಮ್ಮಯ್ಯ, ಕುವೆಂಪುರವರು ರಾಷ್ಟ್ರವೇ ಮೆಚ್ಚುವ ಕವಿ. ಆ ರೀತಿಯಾದಂತಹ ಕವಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಳಲೆ ಗ್ರಾಮದಲ್ಲಿ ಹುಟ್ಟಿದವರು ಎಂದು ಹೇಳಲು ನಮಗೆ ಹೆಮ್ಮೆಯಾಗುತ್ತದೆ ಎಂದರು.
ಏನು ಇವತ್ತು ವಿಶ್ವ ಮಾನವ ಸಂದೇಶವನ್ನು ಸಾರಿದಂಥ ರಾಷ್ಟ್ರಕವಿ ಕುವೆಂಪು ಅವರ ಹುಟ್ಟಿದ ದಿನ ನಮಗೆಲ್ರಿಗೂ ಬಹಳ ಹೆಮ್ಮೆ ಇರಬೇಕು. ಯಾಕೆ ಅಂತೇಳಿದ್ರೆ, ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ ಅಂತೇಳಿ ದಾಖಲೆಯಲ್ಲಿದ್ರು ಅವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹಿರೇಕುಡಿಗೆ ಗ್ರಾಮದ ನಮ್ಮ ಜಿಲ್ಲೆಯವರು ಅನ್ನೋ ಒಂದು ಹೆಮ್ಮೆ ಎಲ್ರಿಗೂ ಮೊದಲು ಇರಬೇಕು ಅಂತ ಈ ಸಂದರ್ಭದಲ್ಲಿ ಬಯಸ್ತೇನೆ. ಅಂದ್ರೆ ಕನ್ನಡದಲ್ಲಿ ಕನ್ನಡ ಭಾಷೆಗೆ ಒಂದು ಶಕ್ತಿಯನ್ನ ಕೊಟ್ಟಂಥವ್ರು ರಾಷ್ಟ್ರಕವಿ ಕುವೆಂಪು ಅವರು. ನಮಗೆ ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಕನ್ನಡ ಭಾಷೆ, ಅದರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕೆ ಅಂತೇಳಿದ್ರೆ ಸುಮಾರು 28, 22 ಭಾಷೆಗಳಿದೆ ನಮ್ಮ ದೇಶದಲ್ಲಿ. ಆದರೆ ಅವೆಲ್ಲ ಭಾಷೆಗಿಂತ ಬಹಳ ಪ್ರೀತಿಯ ಮತ್ತೆ ಸಾಹಿತ್ಯಕ್ಕೆ ದೊಡ್ಡ ಹೆಸರನ್ನ ತಂದುಕೊಟ್ಟಂತ ಭಾಷೆ ನಮ್ಮ ಪ್ರೀತಿಯ ಭಾರತದಲ್ಲಿದ್ರೆ ಅದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕನ್ನಡ ಭಾಷೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ 5ಕ್ಕೂ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರುವುದು ಕನ್ನಡ ಭಾಷೆಯಲ್ಲಿ ಬರೆದ ಸಾಹಿತಿಗಳಿಗೆ. ಈ ದೇಶದ 5 ಜನ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರೋದು ಕನ್ನಡದ ಎಷ್ಟು? 8 ಜನ ಜ್ಞಾನ, 5ಕ್ಕೂ ಹೆಚ್ಚು ಅಂತ ಹೇಳ್ಬಿಟ್ಟಿದ್ದೀನಿ ನಾನು. 5ಕ್ಕೂ ಹೆಚ್ಚು ಅಂತಂದ್ರೆ ಅಲ್ಲಿಗೆ 8 ಆಗ್ಬೋದು, 7 ಆಗ್ಬೋದು ಅಲ್ವಾ? ಅದಕ್ಕೆ ಹಾಗಾಗಿ ಅದರಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬಹುಶಃ ಅವರಿಗೆ ಡಾಕ್ಟ್ರು ಬಂದಿದ್ರು ಅನ್ಸುತ್ತೆ. ನಾವು ಹನುಮಂತಪ್ಪ ಸರ್ಕಲ್ ಯುವಕ ಸಂಘದಿಂದ ಮಲ್ನಾಡು ರತ್ನ ಪ್ರಶಸ್ತಿನ 1992ರಲ್ಲಿ ಮೈಸೂರಿಗೆ ಹೋಗಿ ಅವ್ರ ಮನೆಯಲ್ಲೇ ಪ್ರಶಸ್ತಿ ಪ್ರದಾನ ಮಾಡಿ ಬಂದಿದ್ವಿ. ಅವಾಗ ಇನ್ನೂ ಅವ್ರ ಮಗಳ ಮನೆಯಲ್ಲಿ ವಿದ್ಯಾನಗರದಲ್ಲಿ ಇದ್ರು. ಅವಾಗ ಆಗ್ಲೂ ಓಡಾಡ್ತಿರ್ಲಿಲ್ಲ. 1992. ಅವ್ರು 1994ರಲ್ಲಿ ನಮ್ಮನ್ನು ಬಿಟ್ಟು ಅಗಲ್ತಾರೆ. ತುಂಬು ಜೀವನ ಸುಮಾರು 90 ವರ್ಷ. ಅವ್ರು 1904ರಲ್ಲಿ ಜನನ ಹಿರೇಕೊಡುಗೆ ಅವ್ರ ತಾಯಿ ಮನೆಯಲ್ಲಿ, 1994ರಲ್ಲಿ ಮೈಸೂರಲ್ಲಿ ಅವರ ಅಂತಿಮ ಯಾತ್ರೆ. ಅವರು ಒಂದು ಏನು ಸಂತೋಷ ಅಂತೇಳಿದ್ರೆ, ಈ ಜಗತ್ತಲ್ಲಿ ಹಲವಾರು ಜನ ಮಹಾಪುರುಷರು ಬಂದೋಗಿದ್ದಾರೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮಹಾಪುರುಷರು ಇದ್ದಾರೆ. ಕನ್ನಡಿಗರಾಗಿ ಕನ್ನಡದಲ್ಲಿ ಹುಟ್ಟಿದಂಥ 12ನೇ ಶತಮಾನದಲ್ಲಿ ಮೌಢ್ಯತೆ ವಿರುದ್ಧ ಒಂದು ಸಮರ ಸಾರಿದ್ದು ಜಗಜ್ಯೋತಿ ಬಸವೇಶ್ವರರು. ಅದೇ ರೀತಿ 19ನೇ ಶತಮಾನದಲ್ಲಿ ಸಮಸಮಾಜದ ನಿರ್ಮಾಣಕ್ಕಾಗಿ ಮೌಢ್ಯತೆ ವಿರುದ್ಧ ಹೋರಾಟ ಮಾಡಿದ್ದು ಡಾಕ್ಟರ್ BR Ambedkar ಅವರು. ಅದೇ ರೀತಿ ಈ ಮೌಢ್ಯತೆ ವಿರುದ್ಧ ಪುರೋಹಿತಶಾಹಿಯನ್ನ ಗಟ್ಟಿಯಾಗಿ ವಿರೋಧಿಸಿದಂತ 20ನೇ ಶತಮಾನದಲ್ಲಿ ಅದು ನಮ್ಮೊಳಗೆ ಓಡಾಡ್ಕೊಂಡು ಬೆಳೆದಿದ್ದಂತ ಅದು ರಾಷ್ಟ್ರಕವಿ ಕುವೆಂಪು ಅವರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಿಮ್ಗೆಲ್ರಿಗೂ ಈಗ ಗೊತ್ತಿದೆ, ಈಗ ನಮ್ಮ ಪವನ್ ಹೋದ ಅನ್ಸುತ್ತೆ, ಇಲ್ಲಿದ್ರು. ಅವ್ನು ಮಾತಾಡೋ ಸಂದರ್ಭದಲ್ಲಿ ಒಂದು ಪದ ಹೇಳಿದ್ರು, ಇವತ್ತು ನಾವು ರಾಜಕಾರಣಿಗಳಿಗೆ ಅಂತ. ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಸಂವಿಧಾನ ರಚನೆಯನ್ನ ಡಾಕ್ಟರ್ BR ರಚನೆ ಮಾಡಿದ ಮೇಲೆ ಏನು ಜನಪ್ರತಿನಿಧಿ ಗೌರವ ಸಿಗಬೇಕೋ ಎಲ್ರಿಗೂ ಆ ಜನಪ್ರತಿನಿಧಿಗಳಿಗೆ ಸಿಗುತ್ತೆ ಅಷ್ಟೇ, ವಿಶೇಷವಾಗಿ ಏನಿಲ್ಲ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆ ಮಾಡಲಿಲ್ಲ ಅಂದಿದ್ರೆ ಬಹುಶಃ ನನ್ನಂಥವ್ರು ತುಂಬಾ ಜನ ಈ ರೀತಿ ವೇದಿಕೆ ಮುಂಭಾಗಕ್ಕೆ ಬರ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳ್ತೇನೆ. ನಾನು ಬರಕ್ಕಾಗ್ತಿರ್ಲಿಲ್ಲ, ಬಹುಶಃ ತುಂಬಾ ಜನ ಗೊತ್ತಿಲ್ಲ ಅವರು ಸಂವಿಧಾನ ರಚನೆ ಮಾಡುವಾಗ. ಯಾಕೆಂದ್ರೆ ಇಲ್ಲಿ ತುಂಬಾ ಜನ ನನ್ನ ಸಹೋದರಿಯರು ಕೂತಿರೋದ್ರಿಂದ ಹೇಳ್ತಾ ಇದ್ದೀನಿ. ಸಂವಿಧಾನ ರಚನೆ ಮಾಡುವ ಕರಡು ಸಮಿತಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಅವರಿಗೆ ಕೆಲವರು ಹೇಳ್ತಾರೆ, ನಾನು ಹೇಳಿದ್ದೀನಲ್ಲ, ಪುರೋಹಿತಶಾಹಿ ಯಾರು ಅನ್ಯತಾ ಭಾವಿಸ್ಬೇಡಿ, ಯಾವುದೇ ಕುವೆಂಪು ಅವ್ರು ಹೇಳಿರೋದು, ಪುರೋಹಿತಶಾಹಿ ಯಾವುದೇ ಒಂದು ಧರ್ಮದಲ್ಲಿ ಮಾತ್ರ ಇರಲಿಲ್ಲ, ಒಂದು ಜಾತಿಲಿ ಇರಲಿಲ್ಲ, ಎಲ್ಲ ಧರ್ಮ ಎಲ್ಲ ಜಾತಿಲೂ ಈ ಪುರೋಹಿತಶಾಹಿಗಳಿದ್ರು. ಹಿಂದೂಲಿದ್ರು, ಮುಸಲ್ಮಾನರಿದ್ರು, ಕ್ರೈಸ್ತಲಿದ್ರು, ಎಲ್ಲ ಧರ್ಮ ಎಲ್ಲ ಜಾತಿನಲ್ಲೂ ಈ ಪುರೋಹಿತಶಾಹಿಗಳಿದ್ರು, ಯಾವುದೇ ಒಂದು ಧರ್ಮದಲ್ಲ. ಹಾಗಾಗಿ ಅದನ್ನ ವಿಚಾರವನ್ನ ಖಂಡಿಸಿದ್ದಂಥವ್ರು ಅವರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವ್ರ ವಿಚಾರ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಮಹಿಳೆಯರಿರೋದ್ರಿಂದ ಅವರು ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾದಾಗ ಕೆಲವರು ಪುರೋಹಿತಶಾಹಿಗಳು ಹೇಳ್ತಾರೆ, ಜಮೀನ್ದಾರರಿಗೆ ಶ್ರೀಮಂತರಿಗೆ ಮಾತ್ರ ಮತದಾನದ ಹಕ್ಕು ಕೊಡಬೇಕು, ಪುರುಷರಿಗೆ ಮಾತ್ರ ಮತದಾನದ ಹಕ್ಕಿರಬೇಕು ಅಂತ ಹೇಳಿದಾಗ ಅವರು ಒಬ್ಬ ವ್ಯಕ್ತಿಗೆ ಒಂದೇ ಮತ, ಎಲ್ಲರಿಗೂ ಸಮವಾಗಿರ್ತಕ್ಕಂಥ ಮತ, ಅದು ಮಹಿಳೆಯರು ಪುರುಷರಿಗೆ ಬಡವ ಬಲ್ಲಿದ ಶ್ರೀಮಂತ ಎಲ್ಲರಿಗೂ ಒಂದೇ ಮತ ಅಂತೇಳಿ ಸಂವಿಧಾನದಲ್ಲಿ ಸೇರಿಸಿದ್ದು ಅದು ಡಾಕ್ಟರ್ BR Ambedkar ಅವರು. ಅದನ್ನ ಕವಿತೆಗಳ ಮೂಲಕ ಹೇಳಿದ್ದು ಅದು ರಾಷ್ಟ್ರಕವಿ ಕುವೆಂಪು ಅವರು. ಬಸವಣ್ಣನವರ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಅವರ ಕವಿತೆಗಳಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು ಅದನ್ನ ಪ್ರಕಟ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮಲೆನಾಡಿನ ಪ್ರಕೃತಿನಲ್ಲಿ ಹುಟ್ಟಿದಂತ ಡಾಕ್ಟರ್ ಕುವೆಂಪು ಅವರು ಬಹುಶಃ ನಿಮ್ ಇಲ್ಲಿರೋರು ಎಷ್ಟು ಜನ ನಮ್ಮ ಜಿಲ್ಲೆಯ ಪಕ್ಕದಲ್ಲಿರ್ತಕ್ಕಂಥ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಗೆ ಹೋಗಿ ಬಂದಿದಾರ ಗೊತ್ತಿಲ್ಲ. ಅಲ್ಲಿ ಕವಿಶೈಲ ಇದೆ ನೋಡೋಣ. ಕವಿಶೈಲ ನೋಡಿದ್ರೆ ಎಷ್ಟು ಜನ ಕೈ ಎತ್ತಿ?
ಪರವಾಗಿಲ್ಲ, 50% ಜನ ಕವಿಶೈಲ ನೋಡಿದ್ವಿ. ಯಾಕೆ ಅಂದ್ರೆ ಆ ಕವಿಶೈಲದಲ್ಲಿ ಅಲ್ಲಿ ಆಡಿ ಬೆಳೆಯುವಾಗ ನಮ್ಮ ಕುವೆಂಪು ಅವರು ಒಂದು ಬರೆದಿರ್ತಕ್ಕಂಥ ಪದ ಅವ್ರ ಮನೆ ಮುಂಭಾಗದಲ್ಲಿ ಕಲ್ಲಲ್ಲಿ ಕೆತ್ತಿದ್ದಾರೆ, ಅವ್ರು ಬರ್ದಿದ್ದಾರೆ. ಎಷ್ಟು ಜನ ನೋಡಿದ್ರೆ ಇಲ್ಲ, ಯಾಕೆಂದ್ರೆ ಇದು ಕುವೆಂಪು ನಗರ, ಕೋಟೆ ಬಡಾವಣೆಯಲ್ಲಿ ಕುವೆಂಪು ನಗರ, ಕುವೆಂಪು ಪಾರ್ಕ್ ಒಳಗಡೆ ನಾವಿದ್ದೀವಿ. ಅಲ್ಲಿ ಆ ಕಲ್ಲಲ್ಲಿ ಬರ್ದಿದ್ದಾರೆ ಕುವೆಂಪು ಅವರು, ಮನೆ ಮನೆ ನಾನು ಬೆಳೆದ ಮನೆ, ಅವರು ಹುಟ್ಟಿದ ಮನೆ ಅಂತ ಬರ್ದಿಲ್ಲ, ಮನೆ ಮನೆ ನಾ ಬೆಳೆದ ಮನೆ, ಮನೆ ಮನೆ ನಾ ಆಡಿದ ಮನೆ, ಮನೆ ಮನೆ ನಾನು ಬಿದ್ದ ಮನೆ, ಮನೆ ಮನೆ ನನ್ನ ತಾಯಿಯ ತೊಡೆ ಮೇಲೆ ಮಲಗಿದ ಮನೆ ಅಂತೇಳಿ ಬಹಳ ಸುಂದರವಾಗಿ ಕವಿತೆನ ಬರೆದಿದ್ದಾರೆ ಆ ಕವಿಶೈಲದಲ್ಲಿ. ಮಹೇಶ್ ಅವ್ರು ನೋಡಿರ್ತಾರೆ, ಡಾಕ್ಟ್ರು ನೋಡಿರ್ತಾರೆ, ಯಾಕೆಂದ್ರೆ ಅಲ್ಲಿ ನೋಡಿದ್ಮೇಲೆ ಇವರು ಕನ್ನಡ ನೋಡಿರ್ತೀರಿ. ಆ ರೀತಿ ಕುವೆಂಪು ಅವರು ಒಂದು ಜಗತ್ತಿಗೆ ಕನ್ನಡ ಭಾಷೆಗೆ ಒಂದು ಶಕ್ತಿ ತುಂಬಿದಂಥವ್ರು. ಇವತ್ತೇನು ನಾವು ನಾಡಗೀತೆ ಆಡ್ತೀವಿ, ಆ ನಾಡಗೀತೆ ಬರೆದವರು ಅವರು.
ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಅಧ್ಯಕ್ಷ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಮಾತನಾಡಿ, ರಾಷ್ಟ್ರಕವಿ ಕುವೆಂಪು ಅವರ ವಿಶ್ವಮಾನವ ಸಂದೇಶವನ್ನ, ಅವರ ವಿಚಾರಧಾರೆಗಳನ್ನ ಎಲ್ಲರೂ ಮೈಗೂಡಿಸಿಕೊಂಡರೆ ಮಾತ್ರ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯವಾಗುತ್ತದೆ ಎಂದರು.
ಕುವೆಂಪು ಅವರು ಓದಿದಾಗ ಎಷ್ಟು ಕಷ್ಟಪಟ್ಟರು. ಅವರಿಗೆ ಶೂದ್ರರು ಅಂತ ಹೇಳಿ ಕೊನೆಯಲ್ಲಿ ಹಾಕಿದ್ರು. ಅವರಿಗೆ ಸಂಸ್ಕೃತವನ್ನು ಹೇಳ್ಕೊಡ್ತಿರ್ಲಿಲ್ಲ, ಗೋಣಿಚೀಲದಲ್ಲಿ ಕೂರ್ಸೋರು, ಅವರಿಗೆ ನೀರು ಕುಡಿಯಕ್ಕೆ ಕೊಡ್ತಿರ್ಲಿಲ್ಲ. ಹಾಗೆ ಅವರು ಬ್ರಾಹ್ಮಣತನವನ್ನು ದ್ವೇಷ ಮಾಡಲಿಲ್ಲ, ಪುರೋಹಿತರನ್ನು ದ್ವೇಷ ಮಾಡಲಿಲ್ಲ ಅಷ್ಟೇ. ಅವರ ಜೀವನ ಚರಿತ್ರೆ ಬಹಳ ಅದ್ಭುತವಾಗಿದೆ, ರೋಚಕವಾಗಿದೆ. ಪೂರ್ಣ ಪ್ರಮಾಣದಲ್ಲಿ 2 ಸರಿ ಅದನ್ನು ಓದಿದ್ದು, ನೆನಪಿನ ದೋಣಿಯಲ್ಲಿ ಅಂತ. ಅದು ಓದುವಾಗ ಅವರು ಪ್ರಾರಂಭದಲ್ಲಿ ಹೇಳಿದಾಗೆ ಆಂಗ್ಲ ಭಾಷೆಯಲ್ಲಿ ಬರೀತಾರೆ, ಬಹಳ ಚೆನ್ನಾಗಿದ್ದಾವೆ ಎಲ್ಲವನ್ನ ನಾನು ಓದಿದ್ದೀನಿ ಅವರ ಕವಿತೆಯನ್ನ. ಆಗ ಆ ಕವಿತೆ ಹೇಗಿದೆ ಅಂತ ಕೇಳಲಿಕ್ಕೆ ಒಬ್ಬ ಆಂಗ್ಲ ಕವಿಯತ್ ಹೋದಾಗ ಕುವೆಂಪುನ ಮೇಲಿಂದ ಕೆಳಗೆ ನೋಡ್ತಾರೆ. ಅವರು ಪೈಜಾಮ ಒಂದು ಜುಬ್ಬ ಹಾಕೊಂಡಿರ್ತಾರೆ. ನಿಮ್ಮದು ದೇಶೀಯ ವೇಷ, ಆದರೆ ಬರ್ದಿರೋದು ವಿದೇಶದಲ್ಲಿ, ನೀನು ಕನ್ನಡದಲ್ಲೇ ನಿನ್ನ ಸಾಹಿತ್ಯವನ್ನು ಮುಂದುವರ್ಸ್ಕೊಂಡು ಹೋಗುವಂದಾಗ ನೋಡಿ ನಮಗೆ ಕುವೆಂಪು ಅವರು ಸಿಕ್ಕಿದ್ರು, ಒಬ್ಬ ಆಂಗ್ಲ ಕವಿಯಿಂದ. ಇಲ್ಲಾಂದ್ರೆ ಇವರು ಆಂಗ್ಲ ಕವಿಯಾಗಿರ್ತಿತ್ತು, ನೋಬೆಲ್ ಪ್ರೈಸ್ ಬರ್ತಿತ್ತು, ಭಾರತ ರತ್ನ ಬರ್ತಿತ್ತು, ಎಲ್ಲವೂ ಕೂಡ ಆಗ ಬರ್ತಿತ್ತು. ಅದು ಈಗ ಭಾರತ ರತ್ನ ಬರಬೇಕು ಅಂತ ಹೇಳಿ ಹೋದ ವಾರ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ತುಂಬ ಜನ ಕನ್ನಡಿಗರು, ಕೇಂದ್ರ ಮಂತ್ರಿಗಳು ಬಂದು ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿಯವರಿಗೆ ಹೋಗಿ ಮನವಿಯನ್ನು ಸಲ್ಲಿಸಲಿದ್ದಾರೆ. ಅದು ಬೇಗ ಕೂಡಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಅದನ್ನು ನೋಡುವಂತಹ ಆಸೆ ನನಗೂ ಕೂಡ ಇದೆ ಅಂತ ಹೇಳಿ. ಮಹಿಳೆಯರ ಬಗ್ಗೆ ಬಹಳಷ್ಟು ಹೇಳಿದೆ. ಬಸವಣ್ಣರಾದ್ಮೇಲೆ ನಮ್ಮ ಕುವೆಂಪು ಅವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವವನ್ನು, ಪ್ರೀತಿಯನ್ನು ಕೊಟ್ಟಿದ್ದರು. ಅವರ ನೀವು ಕೊಪ್ಪಳಿಗೆ ಹೋಗಿ ದೇವಸ್ಥಾನ ಅವರ ಪೂಜಾ ರೂಮನ್ನು ನೋಡಿದರೆ ಮೂರೇ ವಿಗ್ರಹ ಇರುತ್ತಲ್ಲ.
ಅದ್ರ ಜೊತೆಗೆ ಅವ್ರ ಹೆಂಡತಿ ಹೇಮಾವತಿ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಿದ್ರು. ಇದು ಬಹಳ ಅಪರೂಪ. ಅದು ಅವರ ಮನೆಯ ಯಾವ ದೇವರುಗಳನ್ನು ಇಟ್ಟಿರಲಿಲ್ಲ ಅವರು. ಅದೊಂದು ಅವ್ರಿಗೆ ಒಂದ್ಸರಿ ಕನಸು ಬೀಳುತ್ತೆ, ಎದ್ದು ನೋಡ್ತಾರೆ ಹೇಮಾವತಿ ಪಕ್ಕದಲ್ಲಿ ಇರೋದಿಲ್ಲ. ಆ ಕನಸಲ್ಲಿ ಅವರು ಬಹುಶಃ ಇವಳು ತೀರ್ ಹೋಗ್ಬಿಟ್ಟಿದ್ದಾಳೆ ಅಂತ ಮೊದಲು ಸಂಕ್ಷಿಪ್ತವಾಗಿ ಹೇಳ್ತೀನಿ. ನರಕಕ್ಕೆ ಹೋಗ್ತಾರೆ. ನರಕಕ್ಕೆ ಹೋಗಿ ನಾನು ಕುವೆಂಪು ಅಂತ ಹೇಳಿ ಕೇಳ್ಕೊಂತಾರೆ. ಅವ್ರು ನೋಡ್ಬಿಟ್ಟು ಇಲ್ಲಿ ಯಾರು ಇಲ್ಲಪ್ಪ ಹೇಮಾವತಿ ಅಂತ, ಸ್ವರ್ಗದಲ್ಲಿ ಇರ್ಬೇಕು ಹೋಗಿ ನೋಡು ಅಂತ. ಸ್ವರ್ಗದಲ್ಲಿ ಹೋಗಿ ಕೇಳಿದಾಗ ದ್ವಾರಪಾಲಕರು ಹೇಳ್ತಾರೆ, ಯಾರು ಏನು ನೀನು ಅಂತ ಹೇಳಿದಾಗ ನಾನು ರಾಷ್ಟ್ರಕವಿ ಕುವೆಂಪು ಪುಟ್ಟಪ್ಪ ಅಂತ ಏನೇನೋ ಹೇಳ್ತಾರೆ, ಹೊಗಳ್ತಾರೆ. ಆಗ ದ್ವಾರಪಾಲಕರು ಯಾರು ಇಲ್ಲ ಇಲ್ಲಿ, ನಿನ್ನ ಹೆಂಡತಿ ಹೊರಗಡೆ ಹೋಗು ಹೋಗು ನೀನು ಸ್ವರ್ಗದಿಂದ. ಆಗ ಅವ್ರು ಹೇಳ್ತಾರೆ ಕೊನೆಗೆ ನಾನು ಹೇಮಾವತಿಯ ಗಂಡ ಪುಟ್ಟಪ್ಪ ಅಂತಾರೆ. ಅಯ್ಯೋ ಹುಚ್ಚ, ಮೊದಲೇ ಹೇಳ್ಬಾರ್ದ, ಬಾ ನೀನು ಕಾಯ್ತಿದ್ದಾರೆ ಅಂತ ಸ್ವರ್ಗದ ಬಾಗಿಲಲ್ಲಿ ತೀರುತ್ತಾರೆ ನೋಡಿ. ಮಹಿಳೆಗೆ ಅಷ್ಟೊಂದು ಅವರು ಅದನ್ನು ಕೊಟ್ಟಿದ್ರು. ಅವರು ಮೈಸೂರಲ್ಲಿ ಓದಕ್ಕೆ ಹೋದಾಗ ಮನೆಗೆ ಬರ್ತಾರೆ ರಜಕ್ಕೆ. ರಜಕ್ಕೆ ಬಂದಾಗ ಅವ್ರ ತಂದೆ ಅವರೆಲ್ಲ ಚಿಕ್ಕಪ್ಪ ಎಲ್ಲ ಕಳೀತಾರೆ, ಪುಟ್ಟಪ್ಪ ಬಾ, ಒಂದು ಹೆಣ್ಮಗುಗೆ ನಾಮಕರಣ ಇಟ್ಕೊಂಡಿದ್ದಾರೆ, ನೀನು ಬಾ ಅಂತ ಹೇಳಿ. ಅಲ್ಲಿ ಹೋದಾಗ ಅವರು ಯಾರು ಕೂಡ ಏನು ಹೆಸರಿಡ್ಬೇಕಂತ ಗೊತ್ತಿರೋದಿಲ್ಲ. ಆಗ ಪುಟ್ಟಪ್ಪ ನೀನು ಈಗಲೇ ಕವಿ, ನೀನು ಹೇಳ್ತಿಲ್ಲ, ಒಂದು ಹೆಸರನ್ನು ನೀನೇ ಇಡು ಅಂತ ಹೇಳ್ತಾರೆ. ಈಗ ಅವ್ರಿಗೆ 13 ವರ್ಷ ಆಗಿತ್ತೆ, ಅವರೇ ಹೇಮಾವತಿ ಅಂತ ಇಡೋದು. ಆ ಹೇಮಾವತಿನೇ ಅವ್ರು 13 ವರ್ಷ ಆದ್ಮೇಲೆ ಮದುವೆ ಆಗೋದು. ಬಹಳ ರೋಚಕವಾಗಿದೆ. ಹೀಗೆ ಸುಮಾರು ಕುವೆಂಪು ಅವ್ರ ಬಗ್ಗೆ ವಿಶೇಷವಾದಂಥ ರೋಚಕವಾದ ಕಥೆಗಳಿದ್ದಾವೆ.
ಕನ್ನಡಕ್ಕೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಕುವೆಂಪುರವರು, ಡಾಕ್ಟರ್ KV ಪುಟ್ಟಪ್ಪನವರು ಹುಟ್ಟಿದ ದಿನವನ್ನು ಸ್ಮರಿಸಿಕೊಳ್ಳುವಂಥ ದಿನ. ಅದನ್ನು ವಿಶ್ವಮಾನವ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ವಿಶ್ವಮಾನವರಾಗಬೇಕು ಅಂತ ಅವರ ವಿಶ್ವಮಾನವ ಸಂದೇಶವನ್ನು ಹೇಗೆ ಅಷ್ಟೇ ಹೇಳಿದರು. ಮಾನವ ಹುಟ್ಟುತ್ತಾ ಎಲ್ಲರೂ ವಿಶ್ವಮಾನವರಾಗಿ ಇರ್ತಾರಂತೆ. ಬೆಳೀತಾ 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 ಆ ಜಾತಿ ಈ ಜಾತಿ ಬೇರೆ ಬೇರೆ ಕಾರಣಕ್ಕಾಗಿ ಅಲ್ಪಮಾನವನಾಗ್ಬಿಡ್ತಾನಂತೆ. ವಿಶ್ವಮಾನವ ಹುಟ್ಟುವಾಗ ವಿಶ್ವಮಾನವನೇ. ಮಗು ಕೇಳಿ ಯಾವ ಜಾತಿ ಮತ ಗೊತ್ತಿರೋದಿಲ್ಲ, ಯಾರು ನಾನು ಇಲ್ಲೇ ಹುಟ್ಟಬೇಕು ಅಂತ ಕೇಳ್ಕೊ ಬಂದಿರೋದಿಲ್ಲ, ಏನು ಈ ಪ್ರಪಂಚದ ಅರಿವೇ ಇರೋದಿಲ್ಲ. ನಂತರ ಶುರುವಾಗುತ್ತೆ ಇವರು ಆ ಜಾತಿ ಈ ಜಾತಿ, ಮೇಲೆ ಕೆಳಗೆ, ಭಾಷೆ, ಆಚಾರ ವಿಚಾರ ಎಲ್ಲ ಬೇರೆ ಬೇರೆಯಾಗಿ ಮನುಷ್ಯನ ಅಲ್ಪಮಾನವನನ್ನಾಗಿ ಮಾಡ್ತೇವೆ ಅಂತೇಳಿ.
ಕುವೆಂಪು ಅವರ ಬಗ್ಗೆ ಮಾತಾಡ್ತಾ ಕೂತ್ರೆ ಬಹುಶಃ ದಿನಗಟ್ಟಲೆ ಸಾಕಾಗೋದಿಲ್ಲ ಅಂತ ಒಂದು ವಿಚಾರಗಳನ್ನು ತಮ್ಮ ಬರವಣಿಗೆಯ ಮುಖಾಂತರ ಪ್ರಸ್ತುತಪಡಿಸಿದ್ದಾರೆ. ರಾಷ್ಟ್ರಕವಿ ಅಂತ ಕರೆದ್ರು ಅದಕ್ಕೋಸ್ಕರನೇ ಅವರನ್ನು. ಅವರು ಬರೆದಿರುವಂಥ ಶ್ರೀ ರಾಮಾಯಣ ದರ್ಶನಂ ಮಹತ್ ಕಾವ್ಯನು, ಬೃಹತ್ ಕಾವ್ಯ, ಇಡೀ ಭಾರತದಲ್ಲೇ ದೊಡ್ಡ ಹೆಸರನ್ನು ಮಾಡಿದಂಥ ಒಂದು ಪುಸ್ತಕ. ಮಲೆನಾಡಿನಲ್ಲಿ ಮದುಮಗಳು ಅಂತೂ ಇಡೀ ಮಲೆನಾಡಿನ ಚಿತ್ರಣವನ್ನು ಕಣ್ಣಿಗೆ ಕಟ್ಟುವಂತೆ ಬರೆದಿದ್ದಾರೆ. ಇಡೀ ಮಲೆನಾಡಿನ ಚಿತ್ರಣ ಹೇಗೆ ಮಳೆ ಬರುತ್ತೆ, ಹೇಗೆ ಹಸಿರಿರುತ್ತೆ, ಹೇಗೆ ನದಿ ಹರಿಯುತ್ತೆ, ಎಲ್ಲಿ ಹಕ್ಕಿಗಳು ಚಿಲಿಪಿಲಿ ಅಂತ ಇರ್ತವೆ, ಎಲ್ಲಿ ನೋಡು ದಟ್ಟಾರಣ್ಯ, ಅದನ್ನು ಕಣ್ಣಿಗೆ ಕಟ್ಟದಂಗೆ ಬರೆದಿದ್ದಾರೆ ಕುವೆಂಪುರವರು. ಅದು ಒಂದು ಗೊತ್ತಲ್ಲ, ಒಂದು ಮದುವೆಗೆ ಸಂಬಂಧಿಸಿದಂಥ ವಿಷಯ, ಅಷ್ಟೊಂದು ವಿಜೃಂಭಿಸಿದ್ದಾರೆ ಅದನ್ನು.
ಡಿಸೆಂಬರ್ 29 ಕುವೆಂಪು ಹುಟ್ಟಿದ ದಿನ, ಕುವೆಂಪು ಜಯಂತಿ. ಇದನ್ನು ವಿಶ್ವ ಮಾನವ ದಿನವಾಗಿ ಆಚರಿಸ್ತಾ ಇದ್ದೀವಿ. ಸರ್ಕಾರ ಅಧಿಕೃತವಾಗಿ 2015ರಿಂದ ಇದನ್ನು ಘೋಷಣೆ ಮಾಡಿದೆ. ವಿಶ್ವ ಮಾನವ ದಿನ ಈ ಆಚರಣೆಯ ಮಹತ್ವ ಏನು? ವಿಶ್ವಮಾನವ ಅನ್ನೋ ಪದನೇ ಅದನ್ನು ನಮಗೆ ಮನದಟ್ಟು ಮಾಡಿಕೊಡ್ತಾ ಇದೆ. ಇಂದಿನ ಪರಿಸ್ಥಿತಿಗೆ, ಇವತ್ತಿನ ಸಮಾಜದ ಪರಿಸ್ಥಿತಿ ಏನಿದೆ ಅದಕ್ಕೆ ಕುವೆಂಪು ಮಾತ್ರ ಉತ್ತರವಾಗಿ ನಮಗೆ ಕಾಣಿಸ್ತಾ ಇದ್ದಾರೆ. ಈಗ ವಿಶ್ವಮಾನವ ದಿನಾಚರಣೆಯನ್ನ ಆಚರಣೆಗೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಹಿಂದ ಭಾಷಣದಲ್ಲಿ ಈಗಾಗಲೇ ಹಿಂದಿನವರು ಹೇಳಿದ್ರು, ಕುವೆಂಪು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದವರು ಅಂತ. ಆ ಒಂದು ಹೆಮ್ಮೆ ಇದ್ರಷ್ಟೇ ಸಾಲದು, ನಾವು ಕುವೆಂಪು ಸಂದೇಶವನ್ನು ಪಾಲಿಸುವುದರಲ್ಲೂ ಆ ಒಂದು ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಗುತ್ತೆ. ಹಿಂದೆ ಮಾತಾಡಿದವರು ಹೇಳಿದ್ರು, ಆತ್ಮಸಾಕ್ಷಿ ಇದ್ದವರು ಹೆಮ್ಮೆಯಿಂದ ನಾವು ಕುವೆಂಪು ಸಂದೇಶವನ್ನು ಪಾಲಿಸ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ಜಾತಿ, ಮತ, ಪಂಥ, ಊರು, ಭಾಷೆ ಇವುಗಳ ಗಡಿಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ, ಬಂಧನದಲ್ಲಿದ್ದೇವೆ. ಅದರಿಂದ ಹೊರಗೆ ಬರೋದು ಅಷ್ಟು ಸುಲಭವಲ್ಲ, ಆದರೆ ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಕುವೆಂಪುರವರು ವಿಶ್ವಮಾನವ ಸಂದೇಶವನ್ನು ಸಾರಿದ್ದಾರೆ.
ಕುವೆಂಪುರವರು ವಿಶ್ವಮಾನವ ಸಂದೇಶವನ್ನು ಸಾರಿದ್ದು ಅವರ ಜೀವಿತದ ಕೊನೆಯ ವರ್ಷಗಳಲ್ಲ, ಹಾಗೇನಿಲ್ಲ. ಕುವೆಂಪುರವರು ಅವರ ಆರಂಭದ ಬರಹದಿಂದ ಕೊನೆಯ ಬರಹದವರೆಗೂ ಈ ವಿಶ್ವಮಾನವ ಪ್ರಜ್ಞೆ ಅನ್ನೋದು ಎಲ್ಲ ಕಡೆಯೂ ಇದೆ. ಕುವೆಂಪುರವರಿಗೆ ಬಹಳ ಚಿಕ್ಕ ವಯಸ್ಸಿನಲ್ಲೇ, 20ನೇ ವಯಸ್ಸಿನಲ್ಲೇ ಅವರಿಗೆ ಬಹಳವಾದ ಒಂದು ಓದು, ಆಲೋಚನೆ ಇವೆಲ್ಲ ಇದ್ದು. 1920 ಅಂದರೆ ಅದು ಗಾಂಧಿಯುಗ. ಆ ಸಂದರ್ಭದಲ್ಲಿ ಗಾಂಧೀಜಿಯಿಂದ ಇವರು ತುಂಬ ಪ್ರಭಾವಿತರಾಗಿದ್ದರು. ಆಗಿನ್ನೂ ಕನ್ನಡದಲ್ಲಿ ಬರವಣಿಗೆ ಶುರು ಮಾಡಿರಲಿಲ್ಲ, ಇಂಗ್ಲೀಷಲ್ಲಿ ಬರೀತಾ ಇದ್ರು. ಆಗ ಅವ್ರ ದಿನಚರಿಯಲ್ಲಿ ಬರ್ಕೊಂಡಿದ್ರಂತೆ, ಗಾಂಧೀಜಿಯವರ ಆತ್ಮವೇ ನನ್ನಲ್ಲೂ ಇರುವುದು ಅಂತ ಹೇಳಿ. ಅಂದರೆ ಗಾಂಧೀಜಿಯನ್ನ ಅಷ್ಟೊಂದು ಅವರು ಪಾಲಿಸ್ತಾ ಇದ್ರು. ಇನ್ನು ವಿಶ್ವಮಾನವ ಸಂದೇಶ ಅಂದರೆ ಏನು, ಅದನ್ನು ಪಾಲಿಸ್ಬೇಕು ಅಂದರೆ ವಿಶ್ವಮಾನವತ್ವ ಇರಬೇಕು, ವಿಶ್ವಮಾನವ ಪ್ರಜ್ಞೆ ಇರಬೇಕು ಅಂದರೆ ಹಂಗಂದ್ರೆ ಏನು ಅದನ್ನೊಂದು ನಾವು ತಿಳ್ಕೊಬೇಕಲ್ವಾ? ಅಂದ್ರೆ ಇನ್ನೇನು ಇಲ್ಲ, ಒಂದು ಮೊಗ್ಗುತನ, ಮುಗ್ಧತೆ ಇರ್ಬೇಕು ನಮ್ಮಲ್ಲಿ ಅಂತ. ಈಗ ನಾವು ಬೆಳೀತಾ ಬೆಳೀತಾ ಈಗಾಗಲೇ ವಿಶ್ವಮಾನವ ಸಂದೇಶದಲ್ಲಿ ಏನಿದೆ ಅಂತ ಅದು ಕೂಡ ಪ್ರಸ್ತಾಪ ಆಗಿದೆ. ಪ್ರತಿಯೊಂದು ಮಗುವು ಹುಟ್ಟುತ್ತಾ ವಿಶ್ವಮಾನವನಾಗಿರುತ್ತೆ, ಬೆಳೆಯುತ್ತಾ ಬೆಳೆಯುತ್ತಾ ಅದು ಅಲ್ಪಮಾನವನಾಗುತ್ತೆ. ಮತ್ತೆ ಆ ಮಗುವನ್ನು ವಿಶ್ವಮಾನವನತ್ತ ಕೊಂಡೊಯ್ಯೋದು ವಿದ್ಯೆಯ ಕರ್ತವ್ಯ ಆಗಬೇಕು ಅಂತ ಹೇಳಿದ್ದಾರೆ. ಯಾಕೆ ಈಗ ಮಗು ನೋಡಿ ಏನ್ ಗೊತ್ತಿರುತ್ತೆ, ಒಂದು ಅಸನ್ಮುಖತೆ ಇರುತ್ತೆ. ಆ ಮಗುಗೆ ತನ್ನ ಜಾತಿ ಗೊತ್ತಿರೋದಿಲ್ಲ, ಧರ್ಮ ಗೊತ್ತಿರೋದಿಲ್ಲ, ಊರು ಗೊತ್ತಿರೋದಿಲ್ಲ, ಏನು ಗೊತ್ತಿರೋದಿಲ್ಲ. ನಂತರ ನಾವು ಎಲ್ಲವನ್ನು ತಿಳಿಸ್ಕೊಡ್ತೀವಿ, ಎಲ್ಲ ಭೇದ ಭಾವವನ್ನು ತಿಳಿಸ್ಕೊಡ್ತೀವಿ. ಆ ಮಗು ಮುಂದೆ ಅಲ್ಪಮಾನವನಾಗುತ್ತೆ. ಆದರೆ ಶಿಕ್ಷಣ ಅನ್ನೋದೊಂದು ಇದೆಯಲ್ಲ, ಅದು ಮತ್ತೆ ಆ ಮಗುವನ್ನ ವಿಶ್ವಮಾನವತ್ವದ ಎಡೆಗೆ ಕರ್ಕೊಂಡು ಹೋಗ್ಬೇಕು. ಈ ಮಗು ಮುಗ್ಧತೆ ನಾವು ಬೆಳೆದಂತೆ ನಮ್ಮಲ್ಲಿ ನಾವು ಬೆಳೆದ ಮೇಲೂ ಇರಬೇಕು. ಎಷ್ಟೋ ಜನ ದೊಡ್ಡ ದೊಡ್ಡ ಎಜುಕೇಶನ್ ಮಾಡಿರ್ತಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಆದರೆ ಈ ಮುಗ್ಧತೆ ಉಳಿಸ್ಕೋಬೇಕು. ಈ ಮುಗ್ಧತೆಯನ್ನು ಉಳಿಸ್ಕೊಂಡ್ರೆ ಜ್ಞಾನದ ಜೊತೆ ಮುಗ್ಧತೆ, ಮೌಢ್ಯದ ಜೊತೆ ಮುಗ್ಧತೆ ಅಲ್ಲ. ಆ ಜ್ಞಾನದ ಜೊತೆ ಮುಗ್ಧತೆಯನ್ನು ಉಳಿಸ್ಕೊಂಡ್ರೆ ಆಗ ನಾವು ವಿಶ್ವಮಾನವರಾಗೋದಕ್ಕೆ ಸಾಧ್ಯ ಆಗ್ತದೆ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯೆ ಸುಜಾತಾ ಶಿವಕುಮಾರ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಮುಗುಳುವಳ್ಳಿ ಪರಮೇಶ್ವರಪ್ಪ, ಕಸಾಪದ ಜಿಲ್ಲಾ ಗೌರವ ಕಾರ್ಯದರ್ಶಿ ಜಿಬಿ ಪವನ್, ಯುವ ಘಟಕದ ಜಿಲ್ಲಾಧ್ಯಕ್ಷ ಪ್ರಿಯಾಂಕಾ ಭರತ್, ಸಾಹಿತಿ ಮಂಜುನಾಥ ಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
Aisiri Today, voice of democracy.